ಸಹೋದರಿಯರಿಗೆ, ನನ್ನ ತಂದೆಯಂದರಿಗೆ, ನನ್ನ ತಾಯಂದಿರಿಗೆ ನಿಮ್ಮ ಸಹೋದರಿ, ನಿಮ್ಮ ಮಗಳು ಮಾಡುವಂತಹ ಓಂ ನಮಃ ಶಿವಾಯ. ಓಂ ಮಂಡಲಿ ಶಿವಶಕ್ತಿ ಅವತಾರ್ ಸೇವಾ ಸಂಸ್ಥಾನಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ, ಶುಭ ಸ್ವಾಗತ. ಆತ್ಮೀಯರೇ, ನಾನು ವಿಶೇಷವಾಗಿ ನಿಮಗೆ ಹೇಳುವುದೇನೆಂದರೆ, ಮೊನ್ನೆ ದಿನ ಒಂಬತ್ತನೇ ತಾರೀಕು ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದನೆಯ ತಾರೀಕಿಗೆ ನಿರಾಕಾರವಾದಂತಹ ಪರಂಪಿತ ಪರಮಾತ್ಮ, ವಿಶ್ವ ರಕ್ಷಕ, ವಿಶ್ವಕ್ಕೆ ಒಡೆಯನಾದ, ವಿಶ್ವಕ್ಕೆ ಸಂಭಾಲಕನಾದ, ವಿಶ್ವಕ್ಕೆ ರಚಯಿತನಾಗಿರ್ತಕ್ಕಂಥ ಪರಂಪಿತ ಪರಮಾತ್ಮ ಹೇಳಿರುವ ಮಹಾವಾಕ್ಯದ ಪ್ರಕಾರ ಏನು ಹೇಳಿದ್ದಾರೆ ಪರಮಾತ್ಮ, ಅವು ಕೆಲವನ್ನ ನಾನು ನಿಮ್ಮ ಎದುರಿಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂದರೆ ಭಗವಂತ ನಮಗೆ ಮಾತಾಡುವ ಶಬ್ದದಂದ್ರೆ ಯಾವುದಂದ್ರೆ ಹಿಂದಿ ಶಬ್ದದಲ್ಲಿ ಮಾತಾಡ್ತಾರೆ. ಆದರೆ ಅದನ್ನ ಕನ್ನಡದಲ್ಲಿ ಅನುವಾದ ಮಾಡಿ ಕೆಲವು ವಿಚಾರಗಳನ್ನು ನಾನು ನಿಮ್ಮ ಮುಂದೆ ಪ್ರಸ್ತಾಪ ಪಡಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದಕ್ಕೆ ಇದನ್ನ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಆ ಒಂದು ಪಾಯಿಂಟಿನ ಆನಂದವನ್ನ ತಾವೆಲ್ಲರೂ ಕೂಡ ಪಡ್ಕೊಳ್ಳಿ ಅನ್ನೋ ಒಂದು ಇಚ್ಛೆಯನ್ನ ಅಥವಾ ಶುಭ ಆಕಾಂಕ್ಷೆಯನ್ನು ಇಟ್ಕೊಂಡು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ನೋಡಿ ಆತ್ಮೀಯರೇ, ಪರಮಾತ್ಮ ಹೇಳ್ತಾ ಇದ್ದಾನೆ, ಎಲ್ಲಿವರೆಗೂ ನನ್ನನ್ನ ಕುರಿತು ನೀವು ಧ್ಯಾನ ಮಾಡಿದಿಲ್ಲ, ಎಲ್ಲಿವರೆಗೂ ನನಗಾಗಿ ನೀವು ಕಣ್ಣೀರನ್ನ ಸುರಿಸುವುದಿಲ್ಲ, ಕಣ್ಣೀರನ್ನೋದಲ್ಲ ಅದಕ್ಕೆ ಆನಂದ ಬಾಷ್ಪ ಅಂತ ಹೇಳ್ತಾರೆ. ಎಲ್ಲಿವರೆಗೂ ಆನಂದ ಬಾಷ್ಪವನ್ನ ನೀವು ಹರಿಸುವುದಿಲ್ಲ, ಎಲ್ಲಿವರೆಗೂ ನಿಮ್ಮ ಅಂತರಾಳದ ಮೂರನೇ ನೇತ್ರವನ್ನ ತೆರೆಯುವುದಿಲ್ಲ, ಅಲ್ಲಿವರೆಗೂ ನಾನು ನಿಮ್ಮ ಮಿಲನವನ್ನ ಮಾಡೋಕ್ಕಾಗಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿದ್ದಾರೆ. ಹಾಗಾದ್ರೆ ಇದರ ಅರ್ಥ ಏನು? ಹಾಗಾದ್ರೆ ನಾವು ಪರಮಾತ್ಮನನ್ನ ನೆನಪು ಮಾಡ್ತಾ ಇಲ್ವಾ? ಹಾಗಾದ್ರೆ ನಾವು ನಮ್ಮ ಅಂತರಾಳದ ಕಣ್ಣನ್ನ ತೆರೆದಿಲ್ವಾ? ಹಾಗಾದ್ರೆ ನಾವು ಪರಮಾತ್ಮನಿಗೆ ಅತ್ತಿಲ್ವಾ ಅಥವಾ ಆನಂದ ಬಾಷ್ಪವನ್ನ ನಾವು ಹಾಕಿಲ್ವಾ ಅನ್ನೋದು ನಮ್ಮ ಮನಸ್ಸಿನಲ್ಲಿ ಬರ್ಬೋದು ಆಲೋಚನೆಗಳು. ಆದ್ರೆ ಯಾವ್ಯಾವುದೋ ಒಂದು ಜನ್ಮದಲ್ಲಿ ಮಾಡಿರ್ತಕ್ಕಂಥದ್ದನ್ನ ಈ ಜನ್ಮದಲ್ಲಿ ನಾವು ಕೌಂಟ್ ಮಾಡಕ್ ಆಗಲ್ಲ. ಯಾಕೆಂದ್ರೆ ಜನ್ಮ ಜನ್ಮಾಂತರದಿಂದ ಮಾಡಿರ್ತಕ್ಕಂಥ ಪಾಪವನ್ನ ಈ ಜನ್ಮದಲ್ಲಿ ನಾವು ತೊಳ್ಕೊಳ್ಳುವಂತ ಒಂದು ಸಂಗತಿ ಇದು ಲಾಸ್ಟ್ ಸಮಯ. ಯಾವ ಯಾವುದೇ ಆಗ್ಲಿ ಕೊನೆ ಮುಗಿಯುವ ಸಮಯದಲ್ಲಿ ನಾವೆಲ್ಲ ಕ್ಲೋಸ್ ಅನ್ನ ಮಾಡ್ಬೇಕು. ಈಗ ಮಾರ್ಚ್ ಎಂಡ್ ಬಂತಂದ್ರೆ ನಮ್ಮ ಲೆಕ್ಕಾಚಾರ, ಬ್ಯಾಂಕ್ ವ್ಯವಹಾರ ಇತ್ಯಾದಿಯನ್ನ ಕ್ಲೋಸ್ ಮಾಡ್ತಾರೆ. ಅದೇ ರೀತಿಯಾಗಿ ನಾವು ಈ ಐದು ಸಾವಿರ ವರ್ಷದ ನಾಟಕದಲ್ಲಿ ಸುತ್ತುತ್ತಾ ಬಂದಿದ್ದೀವಿ. ಆ ಐದು ಸಾವಿರ ವರ್ಷದ ನಾಟಕದ ಒಂದು ಲೆಕ್ಕದಲ್ಲಿ ನಾವು ಅನೇಕ ಜನ್ಮಗಳಿಂದ ಅನೇಕ ಪಾಪಗಳನ್ನ ಮಾಡ್ತಾ ಬಂದಿದ್ದೀವಿ ಅನ್ನೋದು ಈ ಕರ್ಮದ ಸಿದ್ಧಾಂತದಲ್ಲಿ ನಾನು ನಿಮಗೆ ಹೇಳಿದೆ. ಅದೇ ಪ್ರಕಾರವಾಗಿ ಪರಮಾತ್ಮ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನೀವು ಎಲ್ಲಿವರೆಗೂ ನನ್ನನ್ನ ಕುರಿತು ತಪಸ್ಸನ್ನ ಮಾಡಲ್ಲ. ಹಾಗಾದ್ರೆ ನಾವು ತಪಸ್ಸು ಮಾಡಲ್ಲ, ಮಾಡ್ತೀವಲ್ಲ ಅನ್ನೋದು ಆಗುತ್ತೆ. ಆದ್ರೆ ನಿಜವಾಗಿ ಹೇಳ್ಬೇಕಂದ್ರೆ ತಪಸ್ಸು ಅಂದ್ರೆ ಏನು? ತಪಸ್ಸು ಅಂದ್ರೆ ಒಂದು ಅಗ್ನಿಯ ಸಮಾನ ಅಂತ ಹೇಳ್ಬೇಕಾಗುತ್ತೆ. ಅಗ್ನಿ ಏನ್ ಮಾಡ್ತದೆ ಅಂದ್ರೆ, ಈಗ ನೋಡಿ, ನಾವು ಒಲೆಯನ್ನ ಹಚ್ಚಿದಾಗ ಒಂದೇ ಕಟ್ಟಿಗೆಯನ್ನ ಇಡಕ್ಕಾಗಲ್ಲ, ಅನೇಕ ಕಟ್ಟಿಗೆಗಳಿಂದ ನಾವು ಅಗ್ನಿಯನ್ನ ಉಜ್ವಲ ಮಾಡ್ಬೇಕಾಗುತ್ತೆ, ಅದನ್ನ ತೇಜ್ ಮಾಡ್ಬೇಕಾಗುತ್ತೆ. ಅದೇ ರೀತಿಯಾಗಿ ನಾವು ಒಂದೇ ವಿಚಾರಗಳಲ್ಲಿ ಕೂತ್ಕೊಂಡು ಭಗವಂತ ಭಗವಂತ ಅಂದ್ರೆ ಅದು ಅಗ್ನಿ ಜ್ವಾಲ ಆಗಲ್ಲ. ಅದಕ್ಕೆ ಪರಮಾತ್ಮ ಹೇಳ್ತಾರೆ ಅಂದ್ರೆ, ಮೊದಲು ನೀವು ನನ್ನ ಜೊತೆಗೆ ಸಂಬಂಧವನ್ನ ಜೋಡಣೆ ಮಾಡೋದನ್ನ ಕಲೀರಿ ಅಂತ. ನಾವು ಪರಮಾತ್ಮನಿಗಾಗಿ ಆನಂದ ಬಾಷ್ಪವನ್ನ ನಾವು ಸುರಿಸ್ಬೇಕು. ಯಾವಾಗ ಅದು ಆನಂದ ಬಾಷ್ಪ ಬರ್ತದೆ, ಅದು ಯಾವಾಗ ನಮ್ಮಲ್ಲಿ ಹರಿತದೆ ಅಂದ್ರೆ, ನಾವು ಈ ಕಣ್ಣಿನ ಮುಖಾಂತರ ಇಲ್ಲಿ ಏನು ಮುಂದೆಗಡೆ ಹರಿಯುವಂಥದ್ದಕ್ಕೆ ನಾವು ಕಣ್ಣೀರು ಅಂತ ಹೇಳಲಾಗುತ್ತೆ. ಹಿಂದ್ಗಡೆ ಬರುವಂತಹ ನೀರಿಗೆ ನಾವು ಆನಂದ ಬಾಷ್ಪ ಅಂತ ಕರಿತೀವಿ, ಹೌದಾನೆ? ಹಾಗಾದ್ರೆ ಇದು ಯಾವಾಗ ಹರಿತೈತಿ, ಇದು ಯಾವಾಗ ಹರಿತೈತಿ ಅನ್ನೋದು ತಮ್ಮೆಲ್ಲರಿಗೂ ಅನೇಕ ವಿಷಯಗಳಿಂದ ನಾವು ತಾವು ತಿಳ್ಕೊಂಡಿರ್ತೀರಾ. ಆದ್ರೂ ಸಂಕ್ಷಿಪ್ತ ನಾನು ಒಂದೆರಡು ಶಬ್ದಗಳಲ್ಲಿ ನಿಮ್ಗೆ ಹೇಳ್ತೀನಿ. ಈಗ ಇಲ್ಲಿ ಹರಿಯುವ ಅದು ದುಃಖ ಬಂದಾಗ, ಇಲ್ಲಿ ಹರಿಯುವುದು ಆನಂದ ಆದಾಗ, ಅದು ಇಲ್ಲಿ ಹರಿಯುವುದು ದೇಹದ ಸಂಬಂಧದಿಂದ, ಇಲ್ಲಿ ಹರಿಯೋದು ಪರಮಾತ್ಮನ ಸಂಬಂಧದಲ್ಲಿ ಹೋದಾಗ. ಹಾಗಾದ್ರೆ ಅದಕ್ಕೆ ಅತೀಂದ್ರಿಯ ಸುಖ ಅಂತ ಕರೀತಾರೆ. ಆ ಅತೀಂದ್ರಿಯ ಸುಖ ಯಾರಿಗಾಗಿದೆ ಅಂದ್ರೆ, ಯಾರು ಪರಮಾತ್ಮನ ನೆನಪಿನಲ್ಲಿ ಗೋಪ ಗೋಪಿಕೆ ಯಾರಿಗೆ ಇದ್ರೋ ಅವರಿಗೆ ಅದು ಅತೀಂದ್ರಿಯ ಸುಖ ಆಗ್ತಿತ್ತು ಅಂತಲೂ ಕೂಡ ಇತಿಹಾಸ ಹೇಳ್ತದೆ. ಹಾಗಾದ್ರೆ ನಾವು ಅತೀಂದ್ರಿಯ ಸುಖದ ಅನುಭವ ಮಾಡಿದೀವ? ಹಾಗಾದ್ರೆ ಪರಮಾತ್ಮ ಹೇಳ್ತಾರೆ, ನಿಮ್ಮನ್ನ ನೀವು ಚೆಕ್ ಮಾಡ್ಕೊಳ್ಳಿ. ಅತೀಂದ್ರಿಯ ಸುಖ ಅಂದ್ರೆ ಏನು ಅಂದ್ರೆ, ಇಂದ್ರಿಯ ಸುಖದಿಂದ ಅತೀತರಾಗೋದು, ಇಂದ್ರಿಯ ಆಕರ್ಷಣೆಗಳಿಂದ ಅತೀತರಾಗೋದು, ಇಂದ್ರಿಯಗಳ ಒಂದು ಭೌತಿಕವಾದ ಶಬ್ದದಿಂದ ಅತೀತರಾಗೋದಕ್ಕೆ ಅತೀಂದ್ರಿಯ ಸುಖ ಅಂತ ಕರೀತಾರೆ. ಹಾಗಾದ್ರೆ ನಮ್ಮ ಮುಂದೆ ಯಾರು ಹೋಗಿದ್ದಾರೆ, ಆಗಿ ಹೋಗಿದವರು ಯಾರು, ಅತೀತರಾದವರು ಅಥವಾ ಇಂದ್ರಿಯ ಸುಖದಿಂದ ದೂರ ಇದ್ದವ್ರು ಯಾರಪ್ಪ ಅವರು ಅಂತ ನಾವು ಊಹೆ ಮಾಡ್ಬೋದು. ಅದಕ್ಕೆ ನಿಮ್ಗೆ ಸಾಕಷ್ಟು ಜನ ಸಿಗ್ತಾರೆ. ಯಾರಪ್ಪ ನೋಡಿ, ಭಕ್ತ ಕುಂಬಾರ ಇಂದ್ರಿಯ ಸುಖದಿಂದ ಅತೀತ ಆದ. ತನ್ನ ಮಗ ಕಾಲಲ್ಲಿ ಕೆಸರಿನಲ್ಲಿ ಬಂದ್ರು ಕೂಡ ಅವನು ಆ ನಾನು ಏನ್ ಮಾಡ್ತಾ ಇದ್ದೀನಿ, ನಾನು ಏನಿಗೆ ನನ್ನ ಕಾಲಾಗ ಏನ್ ಬಂತು ಅನ್ನೋದನ್ನು ಕೂಡ ಗಮನಿಸಿದೆ. ಆ ಒಂದು ಇಂದ್ರಿಯ ಸುಖದಿಂದ, ಇಂದ್ರಿಯ ಒಂದು ಕಾರ್ಯದಿಂದ ಏನಾದ ಅತೀತನಾಗಿ ತನ್ನ ಮಗನ್ನೇ ಏನ್ ಮಾಡ್ಬಿಟ್ಟ, ತನ್ನ ಕಾಲಾಗಾಕಿ ತುಳಿದ್ಬಿಟ್ಟ, ಕೆಸರಿನಲ್ಲಿ ಹೋಯ್ತು, ಸತ್ತೋದ. ಮುಂದೆ ಅದು ಕೊಡ್ತಾರೆ. ಆದ್ರೆ ಅತೀಂದ್ರಿಯ ಅನ್ನೋದನ್ನ ಏನು ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇಂದ್ರಿಯ ಸುಖದಿಂದ ನಾವು ಅಲಿಪ್ತರಾಗಿ ಆ ಪರಮಾತ್ಮನ ನೆನಪಿನಲ್ಲಿ ಮಗ್ನರಾಗಿರೋದಕ್ಕೆ, ತಲ್ಲೀನರಾಗಿರೋದಕ್ಕೆ ಅತೀಂದ್ರಿಯ ಸುಖ ಅಂತ ಕರೀತಾರೆ. ಅದು ಆದಾಗ ಮಾತ್ರ ನಮಗೆ ಆ ಕಣ್ಣಲ್ಲಿ ಏನಾಗ್ತದೆ ಅಂದ್ರೆ ಆನಂದವಾಗಿ ಹರಿಯುವಂತ ಆನಂದ ಬಾಷ್ಪ ಅಂತ ನಾವು ಕರಿತೀವಿ. ದುಃಖದ್ದಲ್ಲ, ಸುಖದ್ದು. ಅದು ಅವರಿಂದ ನಮಗೆ ಆದಾಗ.
ಇನ್ನೊಂದು ಉದಾಹರಣೆ, ಮೀರಾ. ನಮ್ಮ ಭಾರತೀಯರ, ನಮ್ಮ ಭಾರತದ ಸುಪ್ರಸಿದ್ಧರಾಗಿರ್ತಕ್ಕಂಥ ಭಕ್ತ ಶಿರೋಮಣಿ ಅಂತ ಹೇಳಲಾಗುತ್ತೆ. ಯಾರಿಗೆ? ಮೀರಾನಿಗೆ. ಮೀರಾ ಅವಳೇನು ಸಾಮಾನ್ಯವಾದ ಮಹಿಳೆನ ಅಲ್ಲ, ಭಕ್ತ ಶಿರೋಮಣಿ ಅವಳು. ನೋಡಿ, ಮೇವಾಡದ ಮಹಾರಾಣಿ ಆಕಿ ಯಾರು? ಮೀರಾ. ಆದ್ರೂ ಕೂಡ ವೈಭವಕ್ಕೆ ಏನ್ ಕಡಿಮೆ, ದಾಸದಾಸರಿಗೆ ಏನ್ ಕಡಿಮೆ, ಇನ್ನಿತರ ವೈಭವ ಯಾವುದೇ ರೀತಿಯ ಕೊರತೆ ಇರಲಿಲ್ಲ ಅವಳಿಗೆ. ಯಾರಿಗೆ? ಮೇವಾಡದ ರಾಣಿ ಮೀರನಿ. ಆದ್ರೂ ಸಹ ಅವಳು ತನ್ನ ಯಾವುದೇ ಎಲ್ಲ ಲೆಕ್ಕಿಸದ ಮಹಾರಾಜ ಆಗಿರ್ಬೋದು, ಸೈನ್ಯ ಆಗಿರ್ಬೋದು, ವೈಭವ ಆಗಿರ್ಬೋದು, ಯಾರನ್ನು ಕೂಡ ಲೆಕ್ಕಿಸದೆ ಆ ಕೃಷ್ಣನ ಆರಾಧನೆಯಲ್ಲಿ ಅವಳು ಅವಳು ತಲ್ಲೀನಳಾದಳು. ಅವ ಕೃಷ್ಣನ ಪೂಜೆಯಲ್ಲಿ, ಪುನಸ್ಕಾರದಲ್ಲಿ, ಅವರ ಆರಾಧನೆಯಲ್ಲಿ ಅವಳು ಅವನಲ್ಲಿ ಮಗ್ನ ಆಗಿದ್ಲು. ಯಾವ ಪ್ರಾಪಂಚಿಕವಾದ ಯಾವ ವಿಷಯನೂ ಆಕೆ ಸುಖ ದುಃಖ ವಿಷ ಕೊಟ್ಟರು ಕುಡಿಯುವ ಲೆಕ್ಕಕ್ಕೆ ಹೋದ್ಲು. ಅಂದ್ರೆ ಇದರ ಅರ್ಥ ಏನು ಅಂದ್ರೆ, ಯಾವಾಗ ನಾವು ಆ ರೀತಿ ಮಗ್ನರಾಗ್ತೇವೆ ಅದು ನಿಜವಾದಂತಹ ಪರಮಾತ್ಮನ ಪ್ರೀತಿ ಅಂತ ಅನ್ಸ್ಕೊಳ್ತದೆ ಅನ್ನೋದನ್ನ ನಾವು ನಿಮಗೆ ಇಲ್ಲಿ ಹೇಳ್ತಾ ಇದ್ದೀವಿ. ಅದಕ್ಕಾಗಿ ನಾವು ಹಾಗಾದ್ರೆ ನಾನು ಇವತ್ತು ಆ ರೀತಿ ಅದನ್ನ ಇಲ್ಲ ಚೆಕ್ ಮಾಡ್ಕೋಬೇಕು ಅಂತಾರೆ ಭಗವಂತ. ಆ ಚೆಕ್ ಮಾಡ್ಕೊಂಡಾಗ ಗೊತ್ತಾಗ್ತದೆ ನನ್ನ ಮತ್ತು ಅವರ ಪ್ರೀತಿ ಯಾವ ರೀತಿಯಾಗಿ ಇತ್ತು ಅಂತ. ನಾನು ನಿಮಗೆ ಉದಾಹರಣೆ ಕೊಟ್ಟಷ್ಟೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ಇನ್ನೂ ಅನೇಕ ಪಾಯಿಂಟ್ಸ್ಗಳನ್ನ ಪರಮಾತ್ಮ ಹೇಳ್ತಾ ಇದ್ದಾರೆ. ಈಗ ನಾವು ಮಂದಿರಗಳಿಗೆ ಹೋಗ್ತೀವಿ. ಮಂದಿರಗಳಲ್ಲಿ ಹೋದಾಗ ನಾವು ಎರಡು ಅಗರಬತ್ತಿ ಮತ್ತು ಒಂದಿಷ್ಟು ದಾ ದೀಪ ಮತ್ತು ಎಣ್ಣೆ ಎಲ್ಲ ತಗೊಂಡು ಹೋಗ್ತೀವಿ, ಹಚ್ತೀವಿ, ದೇವರ ಹತ್ರ ಪ್ರಾರ್ಥನೆ ಮಾಡ್ತೀವಿ. ಏನಪ್ಪಾ ಪರಮಾತ್ಮ, ನನ್ನ ಜೀವನ ಜೀವನಂತ ಪರ್ಯಂತ ಇದೇ ತರಹದ ಕಷ್ಟವನ್ನ ಕೊಟ್ಟಿದೀಯಾ, ನನ್ನ ಕಷ್ಟವನ್ನ ಸಂಪೂರ್ಣ ನೀಗಿಸು, ನನಗೆ ಸುಖ ಕೊಡು, ನನಗೆ ದುಃಖದಿಂದ ದೂರ ಮಾಡು. ಏನೇ ನಿಮಗೆ ಸಮಸ್ಯೆ ಇರುತ್ತೋ ಅದನ್ನ ಏನ್ ಮಾಡ್ತೀರಾ, ಆ ದೇವರ ಮುಂದೆ ಪ್ರಸ್ತಾಪನೆ ಮಾಡ್ತೀರಾ, ಹೇಳ್ಕೊಳ್ತೀರಾ. ಅವಾಗ ಆ ಪರಮಾತ್ಮ ಏನ್ ಮಾಡ್ತಾನೆ, ನಿಮ್ಮ ಕಷ್ಟಗಳಿಗೆ, ನಿಮ್ಮ ದುಃಖಕ್ಕೆ ಅವನು ಸಲಹೆ ಕೊಡ್ತಾನೆ, ಶಕ್ತಿ ಕೊಡ್ತಾನೆ, ಅದು ಪರಿಹಾರ ಆಗ್ಲಿಕ್ಕೆ ಮಾಡ್ತಾನೆ. ನಾವು ಹೋಗಿ ಬೇಡೋದು ಒಂದು ಸಣ್ಣದಾದ್ರೆ ಅವನು ಕೊಡೋದು ಜಾಸ್ತಿ. ಅದೇ ಪ್ರಕಾರವಾಗಿ ಭಗವಂತ ಏನ್ ಹೇಳ್ತಾನೆ ಅಂದ್ರೆ, ಈಗ ಕೊನೆ ಸಮಯ ಐದು ಸಾವಿರ ವರ್ಷದ ಮಂಜುನಾಥಣ್ಣವರು ಸಹ ನಿಮಗೆ ಅನೇಕ ವಿಡಿಯೋಗಳಲ್ಲಿ ಈ ಕಾಲಚಕ್ರದ ಬಗ್ಗೆ ಅನೇಕ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಯಾಕೆಂದ್ರೆ ಈ ಕಾಲಚಕ್ರದಲ್ಲಿ ನಾವು ಸುತ್ತುತ್ತಾ ಬಂದು ಐದು ಸಾವಿರ ವರ್ಷಗಳಾಗಿದೆ. ಈ ಐದು ಸಾವಿರ ವರ್ಷಗಳ ಕೊನೆ ಜಾತ್ರೆ ಅಂತ ಭಗವಂತ ಹೇಳ್ತಾ ಇದ್ದಾರೆ. ಕೊನೆ ಜಾತ್ರೆ ಈಗ ನೋಡಿ, ಉದಾಹರಣೆಗೆ ನಾವು ಎಲ್ಲೆಲ್ಲೋ ಜಾತ್ರೆಗಳಿಗೆಲ್ಲ ಹೋಗ್ತೀವಿ, ಸಣ್ಣದಕ್ಕೂ ಹೋಗ್ತೀವಿ, ದೊಡ್ಡದಕ್ಕೂ ಹೋಗ್ತೀವಿ. ಜಾತ್ರೆಗೆ ಹೋದಾಗ ಪ್ರತಿಯೊಬ್ಬರು ಏನಾದ್ರೂ ಒಂದು ಖರೀದಿಯನ್ನ ಮಾಡೇ ಮಾಡ್ತಾರೆ, ಅವರಿಗೆ ಬೇಕಾದದ್ದನ್ನ ಅವ್ರು ಖರೀದಿ ಮಾಡ್ಕೊಂಡು ಬರ್ತಾರೆ. ಆದರೆ ಪರಮಾತ್ಮ ಹೇಳ್ತಾರೆ ಐದು ಈ ಐದು ಸಾವಿರ ವರ್ಷದ ನಾಟಕದ ಕೊನೆಯ ಸಮಯದಲ್ಲಿ ನಾವು ಜಾತ್ರೆಗೋಸ್ಕರವಾಗಿ ಬಂದಿದ್ದೀವಿ. ಜಾತ್ರೆ ಅಂದ್ರೆ ಏನು ನೋಡಿ, ಆ ಪರಂಪಿತ ಪರಮಾತ್ಮ ಮತ್ತು ನಾವೆಲ್ಲ ಆತ್ಮಗಳ ಒಂದು ಮಿಲನ ಅಂತ ಕರೀತಾರೆ. ಜಾತ್ರೆ ಅಂದ್ರೆ ನೋಡಿ, ಯಾರ್ಯಾರೋ ಬಂದಿರ್ತಾರೆ, ಶತ್ರುಗಳು ಬಂದಿರ್ತಾರೆ, ಮಿತ್ರರುಗಳು ಬಂದಿರ್ತಾರೆ, ಗೊತ್ತಿಲ್ದ ಗೊತ್ತಿದ್ದವ್ರು ಎಲ್ಲರೂ ಕೂಡಿರ್ತಾರೆ ಜಾತ್ರೆಯಲ್ಲಿ. ಅದೇ ಪ್ರಕಾರವಾಗಿ ಈಗ ಕೊನೆಯ ಹಂತ, ಕೊನೆ ಗಳಿಗೆ, ಕೊನೆ ಸಮಯ ಅಂತ ಹೇಳ್ಬೇಕಾಗುತ್ತೆ. ಈ ಒಂದು ಕಲ್ಪದ ಕೊನೆ ಸಮಯ. ಅದಕ್ಕೆ ಈ ಒಂದು ಜಾತ್ರೆ, ಈ ಮೇಳದಲ್ಲಿ ನಾವೆಲ್ಲರೂ ಸೇರಿದ್ದೇವೆ. ಅದಕ್ಕೆ ಬಂದದ್ದು ಏನು, ನೀವು ತಗೊಂಡು ಹೋಗ್ತಾ ಇರೋದು ಏನು ಅಂತ ನಮ್ಗೆ ಕೇಳ್ತಾ ಇದ್ದಾರೆ. ಅದಕ್ಕೆ ಬಂದದ್ದು ಖಾಲಿ ಹಾತ್ಸೆ ಜಾನ ಹೇ, ಖಾಲಿ ಹಾತ್ಸೆ ನೈ ಭರ್ಪೂರ್ ಹಾತ್ಸೆ ಜಾನ ಅಂತ ಪರಮಾತ್ಮ ಹೇಳ್ತಾರೆ. ಹಂಗಾರೆ ಭರ್ಪೂರ್ ಹಾತ್ಸೆ ಅಂತ ಹೇಳಿದ್ರೆ ಏನು? ಹಾಗಾದ್ರೆ ಅವ್ರು ಹೇಳ್ತಾ ಇದಾರೆ, ಏನಾದ್ರೂ ನೀವು ಪ್ರಾಪ್ತಿ ಪಡ್ಕೊಂಡೇ ಹೋಗ್ಬೇಕು. ನಾವು ಜಾತ್ರೆಗೆ ಹೆಂಗೆ ಮಂಡಕ್ಕಿ ಇತ್ಯಾದಿ ವಸ್ತುಗಳನ್ನ ನಾವು ಖರೀದಿ ಮಾಡ್ಕೊಂಡು ಬರ್ತೀವಿ, ಸಾಮಾನು ತಗೊಳಕ ನಮ್ಮಲ್ಲಿ ಕೆಪಾಸಿಟಿ ಇಲ್ಲ ಅಂದ್ರೂ ಕೂಡ ಏನ್ ಮಾಡ್ತೀವಿ ನಾವು, ಅಟ್ಲೀಸ್ಟ್ ಮಂಡಕ್ಕಿನಾದ್ರೂ ತಗೊಂಡ್ ಬರ್ತೀವಿ. ಅದೇ ಪ್ರಕಾರವಾಗಿ ಈಗ ಕೊನೆ ಹಂತ, ಈ ಸಮಯ ಮುಗಿತಾ ಬಂದಿದೆ. ನೀವು ಏನಾದ್ರೂ ಸಹ ಒಂದು ಪ್ರಾಪ್ತಿಯನ್ನ ಪಡ್ಕೊಂಡು ಹೋಗ್ರಿ. ನಾಳೆ ಇದೇ ಸಮಯ ಇರ್ತದೆ ಅಂತ ಗೊತ್ತಿಲ್ಲ. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕು, ಆ ಪರಮಾತ್ಮ ಕೊಡುವಂತ ಶಿಕ್ಷಣವನ್ನ ಪಡೆದು ನಮ್ಮ ಜೀವನವನ್ನ ಪರಿವರ್ತನೆ ಮಾಡಿಕೊಂಡ್ರೆ ಇದರಂತ ದೊಡ್ಡ ಭಾಗ್ಯ ಯಾವುದು ಸಹ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ದೇವ್ ಭಗವಂತ ಹೇಳ್ತಾನೆ, ನಿಮ್ ಹತ್ರ ನಾನು ಪೆನ್ನನ್ನು ಕೊಟ್ಟಿನಿ, ಪೇಪರ್ನು ಕೊಟ್ಟಿನಿ, ನೀವು ಯಾವ ರೀತಿ ಆದ್ರೂ ಲೈನ್ ಹಾಕೊಳ್ರಿ ಅಂತ, ಟೇಡ ಟೇಡನಾರ ಹಾಕೊಳ್ರಿ, ಸೀದನಾರ ಹಾಕೊಳ್ರಿ ಅಂತ ಪರಮಾತ್ಮ ನಮಗೆ ಹೇಳ್ತಾರೆ. ಸೊಟ್ಟ ಹಾಕೊಳ್ಳೋದಂದ್ರೆ ನಮ್ಮ ಜೀವನವನ್ನ ನಾವೇ ಹಾನಿ ಮಾಡ್ಕೊಂಡಂತೆ, ಸೀದಾ ಹಾಕೊಳ್ಳೋದಂದ್ರೆ ನಮ್ಮ ಭಾಗ್ಯವನ್ನ ನಾವೇ ಶ್ರೇಷ್ಠ ಮಾಡ್ಕೊಂಡಂತೆ. ಅದು ನಿಮ್ ಕೈಯಲ್ಲಿ ಇದೆ ಅಂತ ಪರಮಾತ್ಮ ಈ ಪಾಯಿಂಟ್ ಅನ್ನ ಬನ್ನ ಚೆನ್ನಾಗಿದೆ. ಇನ್ನೊಂದೇನ್ ಹೇಳಿದ್ದಾರೆ ಅಂದ್ರೆ, ವಿಶೇಷವಾಗಿ ತಿಳ್ಕೊಳ್ಳುವಂತ ಪಾಯಿಂಟು, ಮುಂದಿನ ದಿನಗಳು ಯಾವ ರೀತಿಯಾಗಿ ಬರ್ತದೆ ಅಂದ್ರೆ, ನಿಮಗೆ ಮಕ್ಕಳೇ ಬೆಳಕು ಆಗೋದೇ ಇಲ್ಲ, ರಾತ್ರಿ ರಾತ್ರಿಯಾಗಿನೇ ಉಳಿದು ಬಿಡ್ತದೆ, ಬೆಳಕು ಆಗೋದೇ ಇಲ್ಲ. ಹಾಗಾದ್ರೆ ಬೆಳಕು ಆಗಿಲ್ಲ ಅಂದಾಗ ನೀವೇನ್ ಮಾಡ್ತೀರಾ? ಈಗ ನೋಡಿ, ನಮ್ಗೆ ಬೆಳಕು ಸೂರ್ಯ ಬೆಳಿಗ್ಗೆ ಆದ ತಕ್ಷಣ, ಉದಯ ಆದ ತಕ್ಷಣ ನಾವು ಎದ್ದೇಳ್ತೀವಿ, ಮತ್ತೆ ಮುಳುಗಿದ ತಕ್ಷಣ ನಾವು ನಮ್ಮ ಕಾರ್ಯಗಳಿಗೆ ವಿರಾಮವನ್ನು ಕೊಟ್ಟು ಊಟ ಮಾಡಿ ಮಲ್ಕೊಳ್ತೀವಿ, ರೆಸ್ಟ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಕರೆಕ್ಟಾಗಿ ನಮ್ದು ಆಕ್ಟಿವಿಟೀಸ್ ನಡೀತಾ ಇದೆ, ಜೀವನದ ನಿತ್ಯದ ಆಕ್ಟಿವಿಟೀಸ್. ಆದ್ರೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಆಗ್ತದೆ ಅಂದ್ರೆ, ಸೂರ್ಯ ಹುಟ್ಟೋದೇ ಇಲ್ಲ ಅಂದಾಗ ನೀವೇನ್ ಮಾಡ್ತೀರಾ? ಮಕ್ಕೊಂಡವ್ರು ಮಕ್ಕೊಂಡೇ ಆಗಿರ್ತೀರಿ ಅಂದ್ರೆ ಎಷ್ಟೊತ್ತು ಟೈಮ್ ಮುಗಿತಾ ಇದೆ, ಏಳು ಗಂಟೆ ಆಗೈತಿ, ಎಂಟು ಗಂಟೆ ಆಯ್ತು, ಒಂಬತ್ತು ಗಂಟೆಗೆ ಹತ್ತು ಗಂಟೆ ಆಯ್ತು, ಸೂರ್ಯ ಉದಯ ಆಗಿಲ್ಲ ಅಂದ್ರೆ ನಿಮ್ ಸ್ಥಿತಿ ಯಾವ ರೀತಿ ಇರ್ತದೆ? ಕತ್ಲದಾಗ ಮಕ್ಕಳನ್ನ ಹೆಂಗ ಸ್ಕೂಲಿಗೆ ಕಳಿಸ್ತೀರಾ? ವ್ಯವಹಾರ ಹೆಂಗ್ ಮಾಡ್ಕೊಳ್ತೀರಾ? ನಿಮ್ಮ ಒಂದು ದಿನನಿತ್ಯದ ಇದು ಹೆಂಗ್ ನಡೀತೈತಿ? ಎಷ್ಟು ಕಷ್ಟ ಆಗ್ತದೆ ನೋಡಿ. ಅದಕ್ಕೆ ಭಗವಂತ ಹೇಳ್ತಾರೆ, ಮುಂದಿನ ದಿನಗಳು ಈ ರೀತಿಯಾಗಿ ಭಯಾನಕವಾಗಿದ್ದಾಗ ಆ ಒಂದು ಟೈಮ್ನಲ್ಲಿ ನೀವೇನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರವಾಗಿ ದಯವಿಟ್ಟು ಈ ಒಂದು ಸಮಯವಾದ ಮಹತ್ವವನ್ನ, ಸ್ವಯಂನ ಮಹತ್ವವನ್ನ ತಿಳ್ಕೊಂಡು, ಆ ದೇವರ ಮಹತ್ವವನ್ನ ತಿಳ್ಕೊಂಡು ಇನ್ನ ನಾವು ಓಂಕಾರವನ್ನ ಮಾಡಬೇಕು. ಪ್ರತಿನಿತ್ಯ ನೀವು ಎಷ್ಟೇ ಕೆಲಸ ಇದ್ರೂ ಎರಡು ಟೈಮ್ ಆದ್ರೂ ಓಂಕಾರವನ್ನ ಮಾಡೋದನ್ನ ಮರಿಬೇಡಿ.
ಅಂತ ಪರಮಾತ್ಮ ಹೇಳ್ತಾರೆ. ಹೆಚ್ಚು ಹೆಚ್ಚು ನಿಮ್ಮ ಕಡೆಗೆ ಮತ್ತು ಸಮಯದ ಕಡೆಗೆ ತುಂಬಾ ಮಹತ್ವವನ್ನು ಕೊಡಿ. ಯಾಕೆಂದ್ರೆ ಅಮೂಲ್ಯವಾದ ಜೀವನ, ಅಮೂಲ್ಯವಾದ ಸಮಯ, ಅಮೂಲ್ಯವಾದ ಪರಮಾತ್ಮ ನಮಗೆ ಯಾವತ್ತೂ ಸಿಗಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ನಾನು ಈ ಒಂದು ಹಿತ ನುಡಿಗಳನ್ನ ತಮ್ಮ ಮುಂದೆ ಪ್ರಸ್ತಾಪ ಪಡಿಸಿದ್ದೀನಿ. ಈ ಇದೇ ರೀತಿಯಾಗಿ ಈ ವಿಡಿಯೋವನ್ನ ನೋಡ್ತಾ ಇರಿ. ಅನೇಕ ಆಧ್ಯಾತ್ಮಿಕ ರಹಸ್ಯಗಳಿಗೆ ಒಂದು ಪ್ರಚೋದನೆ ಕೊಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಯಾಕೆಂದ್ರೆ ಆಧ್ಯಾತ್ಮಿಕಕ್ಕಷ್ಟು ಇವತ್ತಿನ ವರ್ತಮಾನ ಸಮಯದಲ್ಲಿ ಅಷ್ಟು ಆಸಕ್ತಿ ತೋರಿಸುವಂತ ವ್ಯಕ್ತಿಗಳು ಇಲ್ಲ, ಯಾರೋ ಏನೋ ಇದ್ದಾರೆ. ಆದ್ರೂ ಕೂಡ ಆಧ್ಯಾತ್ಮಿಕ ಜೀವಿಯಾಗಿ ನಮ್ಮ ಭಾರತವನ್ನ ಮತ್ತೆ ಉನ್ನತ ಮಾಡೋಣ ಅಂದಾಗ ನಾವು ಆ ಒಂದು ಆಧ್ಯಾತ್ಮಿಕಕ್ಕೆ ಆಧ್ಯಾತ್ಮಿಕ ಆಧ್ಯಾತ್ಮಿಕವಾದ ಈ ಭಾರತ ಒಂದು ರಾಜ ಋಷಿಗಳು, ಋಷಿ ಮುನಿಗಳು ಎಲ್ಲ ರನ್ನ ಪೊನ್ನ ಎಲ್ಲರೂ ಆಳಿ ಹೋಗಿರ್ತಕ್ಕಂಥ ಈ ಒಂದು ನಾಡಿನಲ್ಲಿ ನಾವು ಜನಿಸಿದ್ದೀವಿ. ಅಷ್ಟು ಸಾಮಾನ್ಯವಾದ ಈ ಖಂಡನೂ ಅಲ್ಲ, ಸಾಮಾನ್ಯವಾದ ವ್ಯಕ್ತಿಗಳು ನಾವಲ್ಲ, ಮಹಾನ್ ಮಹಾನ್ ವ್ಯಕ್ತಿಗಳು ಎಲ್ಲ ಭಾರತೀಯರು. ಅದಕ್ಕೋಸ್ಕರವಾಗಿ ಮತ್ತೆ ಈ ಸಂಸ್ ಸುಸಂಸ್ಕೃತವಾದ ನಾಡನ್ನ ಮಾಡೋಣ, ಭಾರತವನ್ನ ಮಾಡೋಣ ಅಂತೇಳಿ ನಮ್ಮ ನಿಮ್ಮೆಲ್ಲರ ಇಚ್ಛೆ ಈ ಭಾರತವನ್ನ ಮತ್ತೆ ಆ ಸುವರ್ಣ ಭಾರತವನ್ನಾಗಿ ಮಾಡೋಣ ಅಂಥೇಳಿ ನಾನು ನಮ್ಮ ನಿಮ್ಮಲ್ಲಿ ಒಂದು ಕೋರಿಕೆ. ಅದಕ್ಕೋಸ್ಕರ ಒಳ್ಳೊಳ್ಳೆ ವಿಚಾರಗಳಿಗೆ ಸಪೋರ್ಟ್ ಮಾಡಿ, ಚಿಂತನೆಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ಎಲ್ಲರಿಗೂ ಧನ್ಯವಾದ. ಓಂ ನಮಃ ಶಿವಾಯ.